ಪೌರ ಕಾರ್ಮಿಕರ ಮೂರನೇ ದಿನ ಅನಿರ್ದಿಷ್ಟಾವಧಿ ಮುಷ್ಕರ ಮುಂದುವರಿಕೆ. ಪೌರ ಕಾರ್ಮಿಕರ ಮುಷ್ಕರಕ್ಕೆ ಬೆಂಬಲವಾಗಿ ನಿಂತ ಕೊರಟಗೆರೆ ಕಾರ್ಯನಿರತ ಪತ್ರಕರ್ತರ ಸಂಘ, ಪಟ್ಟಣ ಪಂಚಾಯಿತಿ ಅಧಿಕಾರಿ ವರ್ಗ ಮತ್ತು ಜನಪ್ರತಿನಿಧಿಗಳು. ಪೌರ ಕಾರ್ಮಿಕರಿಗೆ ಸರ್ಕಾರದಿಂದ ಸಿಗಬೇಕಾದ ಎಲ್ಲಾ ಸೌಲಭ್ಯಗಳು ಕೂಡಲೇ ನೀಡುವಂತೆ ರಾಜ್ಯ ಸರ್ಕಾರಕ್ಕೆ ಕೊರಟಗೆರೆಯ ಕಾರ್ಯನಿರತ ಪತ್ರಕರ್ತರಿಂದ ಒತ್ತಾಯಿಸಲಾಯಿತು. ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘದ ರಾಜ್ಯಾಧ್ಯಕ್ಷ ಕೆ ಪ್ರಭಾಕರ್ ಕರೆಗೆ ಇಲ್ಲಿನ ಪಟ್ಟಣ ಪಂಚಾಯಿತಿ ಪೌರ ನೌಕರರು ಕರ್ತವ್ಯಕ್ಕೆ ಗೈರಾಗಿ ದಿನನಿತ್ಯ ಕೆಲಸವನ್ನ ಮೂರನೇ ದಿನ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಪಟ್ಟಣ ಪಂಚಾಯಿತಿ ಸದಸ್ಯರು, ಅಧಿಕಾರಿಗಳು ಮತ್ತು ತಾಲೂಕು ಕಾರ್ಯನಿರತರ ಪತ್ರಕರ್ತರ ಸಂಘ ಬೆಂಬಲ ಸೂಚಿಸಿ ಬೇಡಿಕೆ ಈಡೇರಿಕೆಗೆ ಸರ್ಕಾರವನ್ನ ಒತ್ತಾಯ ಮಾಡಿದ್ದಾರೆ. ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಅನಿತಾ ಮುಷ್ಕರಕ್ಕೆ ಬೆಂಬಲ ಸೂಚಿಸಿ ಮಾತನಾಡಿ, ಪೌರಕಾರ್ಮಿಕರು ಮತ್ತು ನೀರು ಸರಬರಾಜು ನೌಕರರ ಕಠಿಣ ಪರಿಶ್ರಮವನ್ನ ಸರ್ಕಾರ ಗಮನ ಹರಿಸಬೇಕು. ಆರೋಗ್ಯಕರ ಸಮಾಜ ನಿರ್ಮಾಣಕ್ಕೆ ಇವರುಗಳ ಪಾತ್ರ ಅತಿ ಮುಖ್ಯವಾಗಿದೆ. ಆದ್ದರಿಂದ ಸರ್ಕಾರ ಮಲತಾಯಿ ಧೋರಣೆ ಮಾಡದೆ ಸರ್ಕಾರಿ ನೌಕರರ ಸೌಲಭ್ಯಗಳನ್ನು ಪೌರ ನೌಕರರಿಗೂ ಸಹ ನೀಡಿ ಸೇವಾ ಭದ್ರತೆ ಒದಗಿಸುವಂತೆ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದಾರೆ. ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಉಮೇಶ್ ಕೆಎಸ್ ಮಾತನಾಡಿ, ಪೌರ ನೌಕರರ ಬೇಡಿಕೆಗಳು ರಾಜ್ಯ ಸರ್ಕಾರ ಮುಂದಿಟ್ಟಿರುವ ಬೇಡಿಕೆಗಳು ನ್ಯಾಯಸಮ್ಮತವಾಗಿದೆ. ಸರ್ಕಾರಿ ನೌಕರರಂತೆ ಮುನ್ಸಿಪಾಲ್ ಪೌರ ನೌಕರರನ್ನ ಪರಿಗಣಿಸಬೇಕು ಎಂದು ರಾಜ್ಯದಾದ್ಯಂತ ಪೌರ ನೌಕರರು ಅನಿರ್ದಿಷ್ಟಾವಧಿ ಮುಷ್ಕರ ಕೈಗೊಂಡಿದ್ದಾರೆ. ಹೊರಗುತ್ತಿಗೆ ಆಧಾರದ ಮೇಲೆ ಪಾವತಿಸುವ ವೇತನ ನಿಲ್ಲಿಸಿ ನೇರ ಪಾವತಿ ಮತ್ತು ಸೇವಾ ಭದ್ರತೆ ಒದಗಿಸಿ ಎಸ್ಎಫ್ಸಿ ಅನುದಾನದಲ್ಲಿ ವೇತನ ನೀಡಬೇಕು ಎಂದು ರಾಜ್ಯ ಸರ್ಕಾರದ ಮುಂದೆ ಬೇಡಿಕೆ ಇಟ್ಟಿದ್ದಾರೆ ಎಂದರು. ಕಾರ್ಯನಿರತರ ಪತ್ರಕರ್ತರ ಸಂಘದ ತಾಲೂಕು ಅಧ್ಯಕ್ಷ ಕೆವಿ ಪುರುಷೋತ್ತಮ್ ಮಾತನಾಡಿ, ಪೌರ ನೌಕರರು ಸರ್ಕಾರದಿಂದ ವಿಶೇಷ ಭತ್ಯೆ ಕೇಳುತ್ತಿಲ್ಲ. ಸಾಮಾನ್ಯ ಸರ್ಕಾರಿ ನೌಕರರ ಸೌಲಭ್ಯ ನೀಡುವಂತೆ ಸರ್ಕಾರದ ಮುಂದೆ ಬೇಡಿಕೆ ಇಟ್ಟಿದ್ದಾರೆ. ರಜೆ ಪಡೆಯದೆ ವರ್ಷದ 365 ದಿನವೂ ಪಟ್ಟಣದ ಆರೋಗ್ಯಕರ ಸಮಾಜಕ್ಕೆ ಹೆಚ್ಚಿನ ಒತ್ತನ್ನ ನೀಡುತ್ತಾರೆ. ಪೌರ ನೌಕರರ ಕೆಲಸ ವೈದ್ಯರ ಕರ್ತವ್ಯದಷ್ಟೇ ಸಮಾನ. ಜೀವನ ನಿರ್ವಹಣೆಗೆ ಸರ್ಕಾರ ಭದ್ರತೆ ನೀಡಿ ಪೌರ ನೌಕರರ ಕುಟುಂಬವನ್ನು ರಕ್ಷಿಸಬೇಕಾಗಿದೆ ಎಂದು ಹೇಳಿದ್ದಾರೆ. ಈ ವೇಳೆ ಉಪಾಧ್ಯಕ್ಷೆ ಉಸ್ನಾ ಫಾರಿಯಾ, ಪಟ್ಟಣ ಪಂಚಾಯಿತಿ ಸದಸ್ಯರಾದ ಲಕ್ಷ್ಮೀನಾರಾಯಣ್, ಪಟ್ಟಣ ಪಂಚಾಯಿತಿ ಸದಸ್ಯ ಕೆಆರ್ ಓಬಳರಾಜು, ನಂತರ ಭಾಗ್ಯಮ್ಮ ಗಣೇಶ್, ಭಾರತಿ ಸಿದ್ದಮಲ್ಲಮ್ಮ, ಭಾರತಿ ಸಿದ್ದಮಲ್ಲಪ್ಪ, ನಂದೀಶ್ ಮಂಜುಳಾ, ನಂದೀಶ್, ಪೌರ ನೌಕರರ ಸಂಘದ ಅಧ್ಯಕ್ಷ ಎನ್ ನರಸಿಂಹ, ಕಾರ್ಯನಿರತರ ಪತ್ರಕರ್ತರ ಸಂಘದ ಗೌರವಾಧ್ಯಕ್ಷ ಎನ್ ಪದ್ಮನಾಭ್ ರಂಗದಾಮಯ್ಯ, ಉಪಾಧ್ಯಕ್ಷ ಎಚ್ಎನ್ ನಾಗರಾಜು, ನಿರ್ದೇಶಕರಾದ ಹರೀಶ್ ಬಾಬು, ಲೋಕೇಶ್, ನರಸಿಂಹಮೂರ್ತಿ, ಮಂಜು ಸ್ವಾಮಿ, ಮುತ್ತುರಾಜ್, ತಿಮ್ಮರಾಜು, ಆರ್ಐ ವೇಣುಗೋಪಾಲ್, ಹೆಲ್ತ್ ಇನ್ಸ್ಪೆಕ್ಟರ್ ಹುಸೇನ್ ಸೇರಿದಂತೆ ಪೌರ ನೌಕರರು ಹಾಜರಿದ್ದರು. ವರದಿ ಹರೀಶ್ ಬಾಬು, ಕೊರಟಗೆರೆ.
ಅಧ್ಯಕ್ಷರಾದಂಥ ಪ್ರಭಾಕರ್ ಅವರಿಗೆ, ರಾಜ್ಯಾದ್ಯಂತ ಉಪಾಧ್ಯಕ್ಷರಿಗೆ, ರಾಜ್ಯಾದ್ಯಂತ ಉಪಾಧ್ಯಕ್ಷರಿಗೆ ಬೇಕೇ ಬೇಕು, ಬೇಕೇ ಬೇಕು.
ಪಟ್ಟಣ ಪಂಚಾಯಿತಿಯಲ್ಲಿ ಸಾಮಾನ್ಯ ಸಭೆಯನ್ನು ಕರೆದಿದ್ವಿ. ಅದಕ್ಕೆ ಭಾಗವಹಿಸಿ ನಂತರ ಏನು ನಮ್ಮ ಮುಷ್ಕರ, ಪೌರಕಾರ್ಮಿಕರ ಮುಷ್ಕರ ನಡೀತಾ ಇತ್ತು. ಅವರಿಗೆಲ್ಲರೂ ನಮ್ಮ ಸದಸ್ಯರೆಲ್ಲರೂ ಒಟ್ಟುಗೂಡಿ ಅವರ ಎಲ್ಲ ಬೇಡಿಕೆಗಳನ್ನು ನಮ್ಮ ರಾಜ್ಯ ಸರ್ಕಾರವು ಈಡೇರಿಸಬೇಕು ಅಂತ ಹೇಳ್ಬಿಟ್ಟು ಎಲ್ಲರೂ ಒತ್ತಾಸೆಯಿಂದ ಸರ್ಕಾರನ ಕೇಳ್ಕೊಂತ ಇದ್ದೀವಿ.
ನಮ್ಮೆಲ್ಲ ಸದಸ್ಯರು ಒಟ್ಟುಗೂಡಿ ಮತ್ತೆ ನಾವು ಕೂಡ ನಮ್ಮ ಚೀಫ್ ಆಫೀಸರ್, ಮುಖ್ಯಾಧಿಕಾರಿಗಳು ಎಲ್ಲರೂ ಸೇರಿ ಈ ಒಂದು ಪೌರ ಕಾರ್ಮಿಕರ ಬೇಡಿಕೆಯನ್ನು ಈಡೇರಿಸಬೇಕು ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ನಾವು ಮತ್ತೆ ನಮ್ಮ ಪೌರ ಕಾರ್ಮಿಕರಿಗೆ ಬೆಂಬಲವನ್ನು ನೀಡ್ತಾ ಇದ್ದೀವಿ.
ನಮಸ್ಕಾರ. ಈ ಕನಿಷ್ಠ ಈಗ 3 ದಿನದಿಂದ ಏನು ನಾವು ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘ ಈ ಒಂದು ಅನಿರ್ದಿಷ್ಟಾವಧಿ ಅವಧಿಗೆ ಏನು ಮುಷ್ಕರಕ್ಕೆ ಕರೆ ಕೊಟ್ಟಿದೆ. ಇದ್ರ ಸುಮಾರು ಬೇಡಿಕೆಗಳು ಒಂದು ನ್ಯಾಯಸಮ್ಮತವಾಗಿದೆ ಅಂತ ಕೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂತಂದರೆ, ರಾಜ್ಯ ಸರ್ಕಾರಿ ನೌಕರರಂತೆ ಮುನ್ಸಿಪಲ್ ನೌಕರನು ಪರಿಗಣಿಸಲಿ ಅಂತ ಸರ್ಕಾರಕ್ಕೆ, ಹಾಗೆ ಏನು ದಿನಗೂಲಿ ನೌಕರರುಗಳು ಮತ್ತು ವಾಟರ್ ಸಪ್ಲೈನವರು ಸಂಬಂಧಪಟ್ಟಂಗೆ ಪೌರ ಕಾರ್ಮಿಕರನ್ನ ಏನು ಹೊರಗುತ್ತಿಗೆ ಏನಿದೆ ಅದನ್ನು ನೇರ ಪಾವತಿಯಲ್ಲಿ ಮಾಡಿ ಹಾಗೂ ಹಂತ ಹಂತವಾಗಿ ಕಾಯಂ ಮಾಡಲಿಕ್ಕೆ ಹಾಗೂ ಸೇವಾ ಭದ್ರತೆ ಕೊಡಲಿಕ್ಕೆ ಸರ್ಕಾರಕ್ಕೆ ಗಮನ ಹರ್ಸೋಕ್ಕೋಸ್ಕರ ಈ ಒಂದು ಅನಿರ್ದಿಷ್ಟಾವಧಿ ಮುಷ್ಕರ ಇದು ಮಾಡ್ತಾ ಇದ್ದಾರೆ. ಮುಂದುವರೆದು ಏನು ರಾಜ್ಯ ಸರ್ಕಾರಿ ನೌಕರರಂತಲೇ ನಮಗೂ SFC ನಲ್ಲೇ ಸ್ಯಾಲ್ರಿ ಇದು ಮಾಡಲಿ, ಮುನ್ಸಿಪಲ್ ಫಂಡಲ್ಲಿ ನೌಕರರಿಗೆ ಸಂಬಳ ಇದರಿಂದ ಸಂಬಳ ಕೊಡೋದ್ರಿಂದ ಏನಾಗುತ್ತೆ, ಜನರ ತೆರಿಗೆ ದುಡ್ಡನ್ನ ಏಕಾಏಕಿ ಸಂಬಳಕ್ಕೆ ಬಳಸೋದ್ರಿಂದ ಪಟ್ಟಣದ ಅಭಿವೃದ್ಧಿಗೆ ಕುಂಠಿತ ಆಗೋ ಒಂದು ಅವಕಾಶ ಇರುತ್ತೆ ಅಂತ ಇವತ್ತು ಏನು ನಮ್ಮ ಸಭೆಯಲ್ಲಿ ಏನು ನಮ್ಮ ಅಧ್ಯಕ್ಷರು, ಸದಸ್ಯರಾದಿಗಳು ಸಮೇತ ಅಭಿಪ್ರಾಯಪಟ್ಟಿದ್ದಾರೆ. ಇದರಂತೆ ಮಾನ್ಯ ಘನ ಸರ್ಕಾರವು ಎಲ್ಲ ನೌಕರರ ಒಂದು ಹಿತದೃಷ್ಟಿಯಿಂದ ಈ ಬೇಡಿಕೆಗಳನ್ನ ಈಡೇರಿಸಲಿ ಅಂತ ನಾವು ಕೋರ್ಕೊತೀವಿ. ಮುಂದುವರೆದು ರಾಜ್ಯ ಸರ್ಕಾರಿ ನೌಕರರಲ್ಲಿ ಏನಿದೆ ಆರೋಗ್ಯ ಸಂಜೀವಿನಿ ಇರ್ಬೋದು, ಕ್ಯಾಶ್ಲೆಸ್ ಆರೋಗ್ಯ ಸೇವೆಗಳನ್ನ ನಮ್ಮ ಮುನ್ಸಿಪಲ್ ನೌಕರರುಗಳು ಕೊಡಲಿ. ಯಾಕಂದರೆ ಅತಿ ಹೆಚ್ಚು ಮುನ್ಸಿಪಲ್ ನೌಕರಗಳಲ್ಲೇ ಅತಿ ಹೆಚ್ಚು ಕಾರ್ಮಿಕರಿರೋದು ನಮ್ಮ ಪೌರ ಕಾರ್ಮಿಕರು ಮತ್ತು ವಾಟರ್ ಸಪ್ಲೈನವರು. ಬೆಳಗಿನ ಜಾವ 5:30ರಿಂದ ಇಟ್ಕೊಂಡು ಅವ್ರ ಕೆಲಸ ಸ್ಟಾರ್ಟ್ ಆಗುತ್ತೆ. ನೀರಿನ ಸರಬರಾಜಿಗೆ ಸಂಬಂಧಪಟ್ಟಂಗೆ ನೈಟ್ 10 ಗಂಟೆಯಿಂದ ಇಟ್ಕೊಂಡು ನೈಟ್ 10, 10:30 ಆದ್ರೂ ಅವ್ರು ಕೆಲಸ ಮಾಡ್ತಿದ್ದಾರೆ. ರಾತ್ರಿ ಹಗಲು ಮಳೆ, ಚಳಿ, ಗಾಳಿ ಅಂದೇ ನೋಡದೆ ಕೆಲಸ ಮಾಡ್ತಿರ್ತಾರೆ. ಎಷ್ಟೋ ಅಪಘಾತಗಳು ಸುಮಾರಾಗ್ತದೆ ಮತ್ತು ಅನಾಹುತಗಳಿಗೆ ತುಂಬ ರಿಸ್ಕಲ್ಲಿ ಕೆಲಸ ಮಾಡ್ತಾರೆ ನಮ್ಮ ನೌಕರರುಗಳು. ಆ ಕಾರಣದಿಂದ ಅವ್ರಿಗೇನಾದರೂ ಒಂದು ಹೆಚ್ಚು ಕಡಿಮೆ ಆದರೂ ಸಮೇತ ಪಾಪ ಅವರು ಸಂಬಳದಲ್ಲೇನೆ ಕುಟುಂಬ ನಿರ್ವಹಣೆ ಮಾಡೋದ್ರಿಂದ ಬೀದಿಗೆ ಬರೋ ಚಾನ್ಸಸ್ ಇರುತ್ತೆ ಏನಾದರೂ ಹೆಚ್ಚು ಕಡಿಮೆ ಆಯಿತು ಅಂತಂದರೆ. ಆ ಕಾರಣದಿಂದ ಮುನ್ಸಿಪಲ್ ನೌಕರರಿಗೂ ಕ್ಯಾಶ್ಲೆಸ್ ಆಗಿ ಅವ್ರಿಗೂ ಸಮೇತ ಒಂದು ಆರೋಗ್ಯ ಸೇವೆ ನೀಡಬೇಕು ಅಂತ ನಾನು ಸರ್ಕಾರನ ಕೋರ್ಕೊತಾ ಇದ್ದೀನಿ.
ಈಗಾಗಲೇ 2 ದಿನಗಳಿಂದ ನಮ್ಮ ಕೊರಟಗೆರೆ ಪಟ್ಟಣ ಪಂಚಾಯಿತಿಯ ಪೌರ ನೌಕರರು ಏನು ಅನಿರ್ದಿಷ್ಟ ಕಾಲ ಮುಷ್ಕರವನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ನಮ್ಮ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಮುಖ್ಯಾಧಿಕಾರಿಗಳು ಹಾಗೂ ಪಟ್ಟಣ ಪಂಚಾಯತಿ ಎಲ್ಲ ಸದಸ್ಯರು ಅವರಿಗೆ ಬೆಂಬಲವನ್ನು ನಾವು ಸೂಚಿಸ್ತಾ ಇದ್ದೀವಿ. ಕಾರಣ, ಅವರ ಬೇಡಿಕೆಗಳು ನ್ಯಾಯಸಮ್ಮತವಾದಂಥ ಬೇಡಿಕೆಗಳು ಅವರು ಸರ್ಕಾರಕ್ಕೆ ಇಟ್ಟಿದ್ದಾರೆ. ಆ ಬೇಡಿಕೆಗಳು ಈಡೇರಬೇಕು ಅಂತೇಳಿ ನಾವು ಒತ್ತಾಯಿಸ್ತೇವೆ. ಪ್ರಮುಖವಾಗಿ ಮೂಲಭೂತ ಸೌಕರ್ಯಗಳಾದಂಥ ಕುಡಿಯೋ ನೀರಿರ್ಬೋದು, ಸ್ವಚ್ಛತೆ ಇರ್ಬೋದು, ಬೆಳಕಿರ್ಬೋದು, ಇವನ್ನೆಲ್ಲ ನಿರ್ವಹಣೆ ಮಾಡ್ತಕ್ಕಂಥವ್ರು ನಮ್ಮ ಪೌರ ಕಾರ್ಮಿಕರು. ಬೆಳಗ್ಗೆ 5:30ಗೆ ಎದ್ದರೆ ಅವರು ಚಳಿ ಇರಲಿ, ಗಾಳಿ ಇರಲಿ, ಮಗು ಮನೆಗೆ ಮಲಗಿರಲಿ, ಪಾಪ ಎದ್ದು ಬಂದು ಕರ್ತವ್ಯ ನಿರ್ವಹಿಸಬೇಕು ಅಂತ ಒಂದು ಪೌರ ಕಾರ್ಮಿಕರ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ನಾವು ಒತ್ತಾಯಿಸ್ತೀವಿ. ವಿಶೇಷವಾಗಿ ಏನು ಕರ್ನಾಟಕ ರಾಜ್ಯದಲ್ಲಿ ಏನು ಪೌರಾಡಳಿತ ಇಲಾಖೆಯಲ್ಲಿ ಇದನ್ನು ಗಮನಿಸಬೇಕು. ಪೌರಾಡಳಿತ ಇಲಾಖೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದ ನೌಕರರು ಇಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಅದನ್ನು ಮನಗಣಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಹೇಳಿದ್ದಾರೆ, ಪರಿಶಿಷ್ಟ ಜಾತಿಯ ಪರಿಶಿಷ್ಟ ವರ್ಗದವರಿಗೆ ಆದ್ಯತೆ ಕೊಡಬೇಕು, ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಅವ್ರು ಮುಂದುವರಬೇಕು ಅಂತೇಳಿ ಈ ಸರ್ಕಾರದಲ್ಲಿ, ಈ ಸಂವಿಧಾನದಲ್ಲಿ ಆದ್ಯತೆ ಕೊಟ್ಟಿದ್ದಾರೆ. ಅದರ ಹಿನ್ನೆಲೆಯಲ್ಲಿ ನಮ್ಮ ಪೌರಾಡಳಿತ ಇಲಾಖೆ ಇವರ ಬೇಡಿಕೆಯನ್ನು ಈಡೇರಿಸಬೇಕು ಅಂತ ಒತ್ತಾಯಿಸ್ತಾ ಇದ್ದೀವಿ. ಅವರೇನು ಬೇಡಿಕೆ ಇಟ್ಟಿದ್ದಾರೆ, ಗುತ್ತಿಗೆ ನೌಕರರನ್ನ, ಅವ್ರನ್ನ ಹೊರಗುತ್ತಿಗೆ ನೌಕರನ್ನ ಕಾಯಂಗೊಳಿಸ್ಬೇಕು, ನಂತರ ಕರ್ನಾಟಕ ರಾಜ್ಯ ನೌಕರರಂತೆ ಇವ್ರನ್ನೂ ಸಹ ಪರಿಗಣನೆ ಮಾಡಬೇಕು ಅಂತೇಳಿ ಕೇಳ್ಕೊತಾ ಇದ್ದಾರೆ. ಇನ್ನೂ ಹೆಚ್ಚಿನದಾಗಿ ಈಗ ಮೊನ್ನೆ ನಮಗೊಂದು ಸುತ್ತೋಲೆ ಬಂದಿದೆ, ಏನು ಪೌರ ಕಾರ್ಮಿಕರಿಗೆ, ಪೌರ ನೌಕರರಿಗೆ ನಾವೇನು ಕೊಡಬೇಕು ಅಂತಂದರೆ ಪಟ್ಟಣ ಪಂಚಾಯಿತಿಯ ನಿಧಿಯಿಂದ ನಾವು ಹಣವನ್ನು ನೀಡಬೇಕು ಅಂತ ಕಳಿಸಿದ್ದಾರೆ. ಇದನ್ನು ರಾಜ್ಯ ಸರ್ಕಾರ ಮರುಪರಿಶೀಲನೆ ಮಾಡಿ ಏನು SFC ಅನುದಾನ ಮತ್ತು ಇತರ ಅನುದಾನದಲ್ಲಿ ಅವರಿಗೆ ಏನು ಸಂಬಳವನ್ನು ನೀಡಬೇಕು ಅಂತ ನಾವು ಒತ್ತಾಯಿಸ್ತಾ, ಏನು ಪೌರ ಕಾರ್ಮಿಕರು ನ್ಯಾಯಯುತವಾದಂಥ ಬೇಡಿಕೆಗಳನ್ನು ಆಗ್ರಹಿಸ್ತಾರೆ, ಅವರೆಲ್ಲ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತೇಳಿ ನಾವು ರಾಜ್ಯ ಸರ್ಕಾರಕ್ಕೆ ಪಟ್ಟಣ ಪಂಚಾಯತಿ ಅಧ್ಯಕ್ಷರು ಮತ್ತು ಸದಸ್ಯರೆಲ್ಲರೂ ಸಹ ಒಕ್ಕೊಲರಾಗಿ ಒತ್ತಾಯಿಸ್ತಾ ಇದ್ದೀವಿ.
ಏನಿವತ್ತು ರಾಜ್ಯಾದ್ಯಂತ ಪೌರ ಕಾರ್ಮಿಕರು ಹಾಗೂ ವಾಟರ್ಮೆನ್ಗಳು ಹಾಗೂ ಎಲ್ಲ ಏನು ಪಟ್ಟಣ ಪಂಚಾಯತ್ ಸಂಬಂಧಪಟ್ಟಕ್ಕೆ ಅವರು ಮುಷ್ಕರನ ಮಾಡ್ತಾ ಇದ್ದಾರೆ. ಅವರೇನು ವಿಶೇಷವಾದ ಭತ್ಯೆ ಕೇಳ್ತಾ ಇಲ್ಲ. ಒಬ್ಬ ಸಾಮಾನ್ಯ ಸರ್ಕಾರಿ ನೌಕರ ಏನು ಕೇಳ್ತಿದ್ದಾನೆ ಅಷ್ಟನ್ನು ಕೊಡಿ ಅದು ಸಾಕು ಅಂತ ಕೇಳ್ತಾ ಇದ್ದಾರೆ. ನಿಜವಾಗ್ಲೂ ವರ್ಷದ 365 ದಿನ ಕೆಲಸ ಮಾಡೋದು ನಮ್ಮ ಪೌರ ಕಾರ್ಮಿಕರು ಮತ್ತು ವಾಟರ್ಮ್ಯಾನ್ಗಳು. ಅವರಿಗೆ ರಜಾ ಅನ್ನೋದೇ ಇಲ್ಲ. ಇವತ್ತು ಪ್ರತಿಯೊಬ್ಬರಿಗೂ ರಜಾ ಅನ್ನೋದಿದೆ. ಏನೇ ಮಾಡಿದ್ರು ಅವರ ಕರ್ತವ್ಯನ ನಿರ್ವಹಿಸ್ತಾ ಇದ್ದರೆ ಅವತ್ತು ಜನಸಾಮಾನ್ಯರು ನೆಮ್ಮದಿಯಾಗಿ ಬದುಕಕ್ಕೆ ಸಾಧ್ಯ ಇಲ್ಲ. ಇವತ್ತು ಜನಸಾಮಾನ್ಯರು ಮೊದಲನೇದಾಗಿ ನೆಮ್ಮದಿಯಾಗಿ ಬದುಕ್ತಾ ಇದ್ದಾರೆ ಅಂದರೆ ಅದಕ್ಕೆ ಪಟ್ಟಣ ಪಂಚಾಯತಿಯ ಪೌರ ಕಾರ್ಮಿಕರು ಮತ್ತು ವಾಟರ್ಮ್ಯಾನ್ಗಳ ಕಾರಣ. ಇವತ್ತು ಅವರು ಒಂಥರ ಎರಡನೇ ವೈದ್ಯರಿದ್ದಂಗೆ. ರೋಗ ಬಂದಮೇಲೆ ವೈದ್ಯ ಟ್ರೀಟ್ಮೆಂಟ್ ಕೊಟ್ಟರೆ ಇವರು ರೋಗ ಬರ್ದಂಗಿರೋಕ್ಕೆ ಇವರ ಆರೋಗ್ಯನ ಇವತ್ತು ಪಣ ಇಡ್ತಾ ಇದ್ದಾರೆ. ಇವತ್ತು ಪೌರ ಕಾರ್ಮಿಕರ ಕೆಲಸನ ಭಗವಂತ ನಾವು ಯಾರೂ ಮಾಡೋಕ್ಕೆ ಸಾಧ್ಯ, ಒಬ್ಬ ಸಾಮಾನ್ಯ ಜನ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಇವತ್ತು ವಾಟರ್ಮ್ಯಾನ್ಗಳು ಮಾಡೋ ಕೆಲಸ ನಾವು ಮಾಡೋಕ್ಕೆ ಸಾಧ್ಯ ಇಲ್ಲ. ಕಾರಣ ಅವ್ರು ಮಾಡೋ ಅಂತಹ ಕೆಲಸ ಇವತ್ತು ಒಂದು ತಾಯಿ ಮಗು ಕೊಡೋ ಅಂಥ ಸೇವೆ. ಇವತ್ತು ಎಷ್ಟೇ ಕಸರೇ ಇರಲಿ, ಎಷ್ಟೇ ಇದಿರಲಿ, ಅವರು ಯಾವುದೇ ಥರದ ಮಾಡ್ಕೊಂಡಂಗೆ ಎತ್ತಾಕ್ತಾರೆ. ಆದರೆ ಇವತ್ತು ಅವರ ಆರೋಗ್ಯಕ್ಕೆ ಸರ್ಕಾರ ಸರಿಯಾದ ಭದ್ರತೆ ಕೊಡ್ತಿಲ್ಲ, ಅವರ ಒಂದು ಜೀವನ ನಿರ್ವಹಣೆಗೆ ಸರ್ಕಾರ ಭದ್ರತೆ ಕೊಡ್ತಿಲ್ಲ. ಅಂದರೆ ಪೌರ ಕಾರ್ಮಿಕ ಸಾಯೋವರೆಗೂ ಅವ್ರ ಮಕ್ಕಳು, ನೀರು ವಾಟರ್ ಮ್ಯಾನ್ಗಳು ಅವ್ರ ಮಕ್ಕಳು ಸಾಯೋವರೆಗೂ ಪೌರ ಕಾರ್ಮಿಕರಾಗಿ ಇರಬೇಕಾ? ಅವರು ವಿದ್ಯೆ ಕಲಿಬಾರ್ದು, ಅವರು ಸಮಾಜದ ಉನ್ನತ ಸ್ಥಾನಕ್ಕೆ ಅಲ್ಲಿ ಬರಲೇಬಾರ್ದ? ಅಲ್ಲಿಗೆ ಸರ್ಕಾರ ಸರಿಯಾದ ಅವರಿಗೆ ಸ್ಯಾಲ್ರಿ ಮತ್ತು ಇತರವನ್ನು ಕೊಟ್ಟರೆ ಅವರು ಮಕ್ಕಳನ್ನ ವಿದ್ಯಾವಂತರಾಗಿ ಮಾಡ್ತಾರೆ. ಇವತ್ತು ಬಾಬಾ ಸಾಹೇಬ್ ಹೇಳಿರೋದು, ಅಂಬೇಡ್ಕರ್ ಅವರು ಹೇಳಿರೋದು ಸಮಾನತೆ ಮತ್ತು ಎಲ್ಲರಿಗೂ ಸರಿಯಾದ ಒಂದು ಆರೋಗ್ಯ ಮತ್ತು ಶೈಕ್ಷಣಿಕ ವ್ಯವಸ್ಥೆ. ಸರ್ಕಾರಗಳು ದಯಮಾಡಿ ಇದನ್ನು ಮನಗಂಡಬೇಕು. ಇವತ್ತು ಸರ್ಕಾರದಲ್ಲಿ IAS ಆಫೀಸರ್ಗಳನ್ನ ಅಂತ ಮಾಡಿರ್ತಾರೆ. ಅವ್ರು ಏನು ಮಾಡ್ತಿದ್ದಾರೋ ಗೊತ್ತಿಲ್ಲ, ಅವರು ಸರಿಯಾದ ಸಲಹೆಗಳನ್ನ ಕೊಡ್ತಾ ಇಲ್ಲ. ದಯಮಾಡಿ ಪೌರ ಕಾರ್ಮಿಕರಿಗೆ ನೀವೇನು ವಿಶೇಷ ಕೊಡಬೇಡ್ರಿ, ಒಬ್ಬ ಸರ್ಕಾರಿ ನೌಕರರು ಕೊಡೋ ಅಂಥದ್ದು ಎಲ್ಲವನ್ನೂ ಕೊಡಿ. ಇವತ್ತು ಸರ್ಕಾರಿ ನೌಕರರಿಗೆ ಏನು ಕೊಡಬೇಕು ಅದನ್ನು ಪೌರ ಕಾರ್ಮಿಕರಿಗೆ ಕೊಟ್ಟರೆ ಮಾತ್ರ ಈ ಒಂದು ಸ್ಥಿತಿ ನಿರ್ಮಾಣ ಆಗೋದಿಲ್ಲ. ಇನ್ನಾದರೂ ಸರ್ಕಾರ ಮನಗೊಡ್ರಿ. ಇವತ್ತು ಊರು 3 ದಿವಸದಿಂದ ಕಸ ಕೊಡ್ತಾರೆ, ವಾಸನೆ ಬಂದಿದೆ, ನೀರು ಬಿಡ್ದಲ್ಲೇ ಜನ ಪರದಾಡ್ತಾ ಇದ್ದಾರೆ. ಸರ್ಕಾರ ಮಾಡೋಂಥ ಧೋರಣೆಯಿಂದ ಜನಸಾಮಾನ್ಯರು ತೊಂದರೆಗಾಗಿದ್ದಾರೆ. ಪೌರ ಕಾರ್ಮಿಕರು ನೀವು ಅವರ ಬೇಡಿಕೆ ಈಡೇರಿಸಿದ್ರೆ ಬೆಳಗ್ಗೆನೇ ಅವ್ರು ಡ್ಯೂಟಿಗೆ ಜಾಯಿನ್ ಆಗ್ತಾರೆ. ಸನ್ಮಾನ್ಯ ಸರ್ಕಾರದವರು ಈ ಮೂಲಕ ಕಣ್ತೆರಿಬೇಕು. ಪೌರ ಕಾರ್ಮಿಕರಿಗೆ ಮತ್ತು ಪಟ್ಟಣ ಪಂಚಾಯತಿ ಎಲ್ಲರಿಗೂ ಸಮಾನ ಕೆಲಸಕ್ಕೆ ಸಮಾನ ವೇತನ ಅಂತ 30 ವರ್ಷ ಆದರೂ ಅವ್ರು ಒಂದೇ ಸ್ಯಾಲ್ರಿಗಿರ್ತಾರೆ, ರಿಟೈರ್ಡ್ ಆದರೆ 4 ಕಾಸಿರಲ್ಲ. ಇದು ಯಾವ ನ್ಯಾಯ? ದಯಮಾಡಿ ಸರ್ಕಾರ ಇದನ್ನು ಪರಿಗಣಿಸಬೇಕು. ಮಾನ್ಯ ಪೌರ ಕಾರ್ಮಿಕ ಸಚಿವರ ಬಗ್ಗೆ ಗಮನ ಹರಿಸ್ಬೇಕು ಅಂತ ಈ ಮೂಲಕ ಕೇಳ್ತಾರೆ. ಇಡೀ ಪೌರ ಕಾರ್ಮಿಕರಿಗೆ ಮತ್ತು ಏನು ನಮ್ಮ ವಾಟರ್ ಮ್ಯಾನ್ಗಳಿಗೆ ಪರವಾಗಿ ಕೊರಟಗೆರೆಯ ತಾಲೂಕು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಎಲ್ಲ ಸದಸ್ಯರು, ಎಲ್ಲ ನಮ್ಮ ಪತ್ರಕರ್ತರು ಅವರಿಗೆ ಬೆಂಬಲವಾಗಿದ್ದೀವಿ. ಮುಂದೆ ಅವ್ರು ಯಾವುದೇ ಹೋರಾಟಕ್ಕಿರಲಿ, ನಾವು ಅವರ ಜೊತೆ ಹಗಲು ರಾತ್ರಿ ಅವ್ರ ಹಿಂದೆ ಇರ್ತೀವಿ. ಅವರು ಬೀದಿಗಳು ಹೋರಾಟ ಮಾಡಿದ್ರು ನಾವು ಅವ್ರ ಜೊತೆ ಇರ್ತೀವಿ. ಯಾಕೆಂದರೆ ಇವತ್ತು ಪೌರ ಕಾರ್ಮಿಕರು ನಮ್ಗೆ ಅತ್ಯಂತ ತುಂಬ ಅತ್ಯಂತ ಇಂಪಾರ್ಟೆಂಟು. ಅದೇ ರೀತಿ ವಾಟರ್ ಮ್ಯಾನ್ಗಳು ಹಾಗೂ ನಮ್ಮ ಪಟ್ಟಣ ಪಂಚಾಯತಿ ನೌಕರರು. ದಯಮಾಡಿ ಸರ್ಕಾರ ಇದನ್ನು ಅರ್ಥ ಮಾಡ್ಕೋಬೇಕು ಅಂತ ಕೊರಟಗೆರೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ನಾನು ಕೇಳ್ಕೊತಾ ಇದ್ದೀನಿ.